ಹಲೋ ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಗುರುವಿನಿಂದ ಆಗುವಂಥ ಒಂದು ಧನಯೋಗದ ಬಗ್ಗೆ ಡೀಟೇಲಾಗಿ ತಿಳ್ಕೊತಾ ಹೋಗೋಣ. ಈ ಯೋಗ ಇದ್ದರೆ ಅವರಿಗೆ ತುಂಬ ಒಂದು ಆರ್ಥಿಕವಾಗಿ ತುಂಬ ಒಂದು ಮಹಾಯೋಗ ಅಂತ ಹೇಳ್ಬೋದು. ಈ ಯೋಗ ತುಂಬ ಒಂದು ಒಳ್ಳೆಯ ಯೋಗ ಅಂತ ಹೇಳ್ತಾ ಕರೀತಾರೆ. ಇದು ಗುರುವಿನಿಂದ ಆಗುವಂಥ ಒಂದು ಯೋಗ, ಇದು ಗುರುಗ್ರಹದಿಂದ ಆಗುವಂಥ ಒಂದು ಯೋಗ. ಈ ಯೋಗ ಯಾವ ಥರ ಒಂದು ಫಾರ್ಮೆಟ್ ಆಗುತ್ತೆ ಅಂತ ನೋಡೋಣ. ಉದಾಹರಣೆಗೆ ಗುರು ಐದನೇ ಮನೆಯಲ್ಲಿದ್ದರೆ, ಗುರು ಐದನೇ ಮನೆಯಲ್ಲಿದ್ದು ಅದು ಧನು ಮತ್ತು ಮೀನ ರಾಶಿ ಆಗಿರಬೇಕು, ಮತ್ತು 11ರಲ್ಲಿ ಬುಧ ಇರಬೇಕು. ಈ ಥರ ಇದ್ದರೆ ಅವರಿಗೆ ಅತಿಯಾದ ಒಂದು ಸಂಪತ್ತು, ಅತಿಯಾದ ಒಂದು ಹಣಕಾಸು ಎಲ್ಲ ಹರಿದು ಬರ್ತದೆ ಅಂತ ಹೇಳ್ಬೋದು. ಇದು ಯಾವ ಥರ ಅಂತ ನೋಡೋಣ. ಗುರು ಐದನೇ ಮನೆಯಲ್ಲಿದ್ದು ಅದು ಐದನೇ ಮನೆ ಧನು ಮತ್ತು ಮೀನ ಆಗಿರಬೇಕು. ಉದಾಹರಣೆಗೆ ಇದು ಧನುರಾಶಿ, ಇದು ಮೀನರಾಶಿ ಆಗುತ್ತೆ. ಇದು ಧನು, ಇದು ಮೀನ. ಇಲ್ಲಿ 1 2 3 4 5. ಇಲ್ಲಿ ಸಿಂಹ ಲಗ್ನ ಆದಾಗ 1 2 3 4 5, ಇದು ಐದನೇ ಮನೆ ಆಗುತ್ತೆ. ಆಮೇಲೆ ವೃಶ್ಚಿಕ ಲಗ್ನ ಆದಾಗ 1 2 3 4 5, ಈ ಥರ ಐದನೇ ಮನೆಯಲ್ಲಿ ಐದನೇ ಮನೆ ಧನುರಾಶಿಯಾಗಿ ಇಲ್ಲಿ ಗುರು ಇರಬೇಕು. ಐದನೇ ಮನೆ ಧನುರಾಶಿಯಾಗಿ ಐದನೇ ಮನೆ ಮೀನರಾಶಿಯಾಗಿ ಇಲ್ಲಿ ಏನಾದರೂ ಗುರುಗ್ರಹ ಇದ್ದರೆ ಅವರಿಗದು ಅಪಾರವಾದ ಒಂದು ಧನ ಸಂಪತ್ತು ಯೋಗ ಉಂಟಾಗುತ್ತೆ ಅಂತ ಹೇಳ್ಬೋದು. ಮತ್ತು 11ನೇ ಮನೆಯಲ್ಲಿ ಬುಧ ಇರಬೇಕು. ಉದಾಹರಣೆಗೆ ಇದು ಲಗ್ನ ಆಗಿ ಇದು ಪಂಚಮ ಆಗುತ್ತೆ. ಇಲ್ಲಿ ಗುರು ಇದ್ದರೆ, ಇಲ್ಲಿ ಗುರು ಇದ್ದು ಮತ್ತು ಇದು 10ನೇ ಮನೆಯಲ್ಲಿ ಅಂದರೆ 1 2 3 4 5 6 7 8 9 10 11, 11ನೇ ಮನೆಯಲ್ಲಿ ಬುಧ ಇರಬೇಕು. ಇನ್ನೊಂದು ಸಲ ಕರೆಕ್ಟಾಗಿ ನೋಡಿ. ವೃಶ್ಚಿಕ ಲಗ್ನ ಆಗಿದ್ದು ಐದನೇ ಮನೆಯಲ್ಲಿ ಗುರು ಇರಬೇಕು, ಅಂದರೆ ಮೀನರಾಶಿಯಲ್ಲಿ. ಗುರುವಿನಿಂದ 11ನೇ ಮನೆಯಲ್ಲಿ ಬುಧ ಇರಬೇಕು. ಇಲ್ಲಿ ಲಗ್ನದಿಂದ 11ನೇ ಮನೆಯಲ್ಲಿ ಬುಧ ಇರಬೇಕು. ಆವಾಗ ಇದು ಯೋಗ ಉಂಟಾಗುತ್ತೆ. ಇನ್ನೊಂದು ಅಂತ ಹೇಳಿದ್ರೆ ಸಿಂಹರಾಶಿಯಲ್ಲಿ ಲಗ್ನ ಆಗಿದ್ದು, ಸಿಂಹರಾಶಿಗೆ ಲಗ್ನದ ಪಂಚಮ ಭಾವ ಧನು, ಇಲ್ಲಿ ಗುರು ಇದ್ದು ಇಲ್ಲಿಂದ 11ನೇ ಮನೆಯಲ್ಲಿ ಬುಧ ಇರಬೇಕು. 1 2 3 4 5 6 7 8 9 10 11.
ಈ ಥರ. ಇದು ಲಗ್ನ ಆಗಿದ್ದರೆ 1 2 3 4 5 6 7 8 9 10 11. ಇದು ಲಗ್ನ ಆಗಿದ್ದರೆ 1 2 3 4 5 6 7 8 9 10 11. ಇಲ್ಲಿ ಬುಧ ಇರ್ತಾನೆ. ಇದು ಈ ಥರ ಯೋಗ ಒಂದು ಫಾರ್ಮೆಟ್ ಆಗಿದ್ರೆ ತುಂಬ ಧನವಂತರಾಗಿದ್ದಾರೆ, ತುಂಬ ಅಪಾರ ಸಂಪತ್ತಿ ಹರಿದು ಬರ್ತದೆ ಅವರಿಗೆ. ಮತ್ತು ಇದು ಕೂಡ 10ನೇ ಮನೆಗೆ ದೃಷ್ಟಿ ಬೀಳ್ತದೆ. ಇಲ್ಲಿರುವಂಥ ಗುರು 10ನೇ ಮನೆಗೆ ದೃಷ್ಟಿ ಬೀಳ್ತದೆ. 1 2 3 4 5. ಆ ಕಾರಣ ಅವರಿಗೆ ವೃತ್ತಿಯಿಂದ ಕೂಡ ತುಂಬ ಬಗೆಯಾದ ಒಂದು ಸಂಪತ್ತು, ಧನ ಸಿಗ್ತದೆ ಅಂತ ಹೇಳ್ಬೋದು. ಇದು ತುಂಬ ಒಂದು ಲಕ್ಕಿ, ತುಂಬ ಒಂದು ಅದೃಷ್ಟಶಾಲಿಯಾದಂಥ ಒಂದು ಯೋಗ ಅಂತ ಹೇಳ್ಬೋದು. ಈ ಥರ ಯೋಗ ಇದ್ದವರು ವೃತ್ತಿಯಲ್ಲಿ ತುಂಬ ಅಚ್ಚರಿಯಿಂದ ಅವರು ಇಂಪ್ರೂವ್ ಆಗ್ತಾರೆ ವೃತ್ತಿಯಲ್ಲಿ. ಕೆಲವರಿಗೆ ಆಶ್ಚರ್ಯ ಅನಿಸ್ತದೆ, ಯಾಕಂದರೆ ಇವರು ಇಷ್ಟು ಬೇಗ ಇಂಪ್ರೂವ್ ಆದ್ರಂತ ಒಂದು ಆಶ್ಚರ್ಯಚಕಿತ ಅನಿಸ್ಬೋದು. ಇದಕ್ಕೆಲ್ಲ ಕಾರಣ ಅಂತ ಹೇಳಿದ್ರೆ ಇದೆ, ಗುರುವಿನಿಂದ ಆಗುವಂಥ ಒಂದು ಧನಯೋಗ ಇದು. ಇದು ತುಂಬ ಒಂದು ಮಹತ್ವ ಉಳ್ಳ ಒಂದು ಯೋಗ ಅಂತ ಹೇಳ್ಬೋದು. ಇನ್ನೊಂದ್ಸಲ ಹೇಳ್ತೀನಿ ನೋಡಿ, ಇದು ಗುರುವಿನ ಧನಯೋಗ. ಇದಕ್ಕೆ ಕಾರಣ ಆಗುವಂಥ ಗ್ರಹ ಗುರು. ಗುರು 5ನೇ ಮನೆಯಲ್ಲಿರಬೇಕು. 5ನೇ ಮನೆಯಲ್ಲಿದ್ದು ಅದು ಧನು ಮತ್ತು ಮೀನ ರಾಶಿ ಆಗಿರಬೇಕು. ಗುರು 5ನೇ ಮನೆಯಲ್ಲಿದ್ದು ಆ 5ನೇ ಮನೆ ಧನು ಅಥವಾ ಮೀನ ರಾಶಿ ಆಗಿರಬೇಕು, ಅಂದರೆ ವೃಶ್ಚಿಕ ಅಥವಾ ಸಿಂಹ ಲಗ್ನದಲ್ಲಿ. ಈ ಥರ ಆಗಿ 11ನೇ ಮನೆಯಲ್ಲಿ ಬುಧ ಇರಬೇಕು. ಲಗ್ನದಿಂದ 11ನೇ ಮನೆಯಲ್ಲಿ ಬುಧ ಇರಬೇಕು. ಈ ಥರ ಆದಾಗ ಅತಿಯಾದ ಒಂದು ಸಂಪತ್ತು ಸಿಕ್ತು ಅಂತ ಹೇಳ್ಬೋದು. ಮತ್ತು ಇಲ್ಲಿರೋಂಥ ಗುರು 10ನೇ ಮನೆಗೆ ದೃಷ್ಟಿ ಬೀಳ್ತಾನೆ. ಆ ಕಾರಣ ವೃತ್ತಿಯಿಂದ ಕೂಡ ಅಪಾರವಾದಂಥ ಒಂದು ಸಂಪತ್ತು ಸಿಗ್ತದೆ ಅವರಿಗೆ. ಇದು ಇವತ್ತಿನ ಒಂದು ವಿಡಿಯೋ. ನಿಮಗೇನಾದರೂ ಕುಂಡಲಿ ವಿಷಯ ಮಾಡಬೇಕಾದ್ರೆ ನಮ್ಮ WhatsApp ಸಂಖ್ಯೆ 70 906 37 934. ಈ ನಂಬರಿಗೆ WhatsApp ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ಡೀಟೇಲ್ ಆಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.